ರಿಲಯನ್ಸ್ ಅಂಬಾನಿ ದುಡ್ಡು ಮತ್ತು ಅಧಿಕಾರ ಇಲ್ಲದೇ ಇದ್ರೂ ದೌಲತ್ ತೋರಿಸೋರಿಗೆ ನೀನೇನ್ ಅಂಬಾನಿ ಮಗ್ನ ಅಂತ ಕಿಂಡಲ್ ಮಾಡ್ತಾರೆ. ಅಷ್ಟು ದುಡ್ಡಿರೋ ಮುಖೇಶ್ ಅಂಬಾನಿ ಇಂಡಿಯಾದ ನಂಬರ್ ಒನ್ ಶ್ರೀಮಂತ. ಈ ರಿಲಯನ್ಸ್ ಕಂಪನಿಗಳ ಒಟ್ಟಾರೆ ಮೌಲ್ಯ ಇಪ್ಪತ್ತು ಲಕ್ಷ ಕೋಟಿಗೂ ಹೆಚ್ಚು. ಅಂದ್ರೆ ಕರ್ನಾಟಕದ ಬಜೆಟ್ ಸುಮಾರು ಮೂರು ಲಕ್ಷ ಅವರೇಜ್ ಅಂತ ಇಟ್ಕೊಂಡ್ರೆ ಕರ್ನಾಟಕದ ಈಗಿನ ಬಜೆಟ್ಗಿಂತ ಏಳು ಪಟ್ಟು ಜಾಸ್ತಿ. ಅಂತಹ ಮುಖೇಶ್ ಅಂಬಾನಿಯ ಮಗ ಅನಂತ್ ಅಂಬಾನಿ ನೋಡೋಕೆ ಸ್ವಲ್ಪ ಡುಮ್ಮ, ಆದರೆ ಆತ ಮದುವೆಯಾಗ್ತಿರೋದು ರಾಧಿಕಾ ಮರ್ಚೆಂಟ್ ಅನ್ನೋ ಚೆಲುವೆಯನ್ನ. ಹಾಗಂತ ಆಕೆ ಯಾರೋ ಬಡವರ ಮಗಳು ಅಂದ್ಕೋಬೇಡಿ. ಶಾಕ್ ಆಗುವಂತ ಡೀಟೇಲ್ಸ್ ಕೊಡ್ತೀವಿ ಸ್ಪೆಷಲ್ you YouTube channel ಸದಸ್ಯರಾಗಿ. ಮುಖೇಶ್ ಅಂಬಾನಿಗೆ ಮೂವರು ಮಕ್ಕಳು, ಅನಂತ್ ಅಂಬಾನಿ, ಆಕಾಶ್ ಅಂಬಾನಿ ಮತ್ತು ಇಶಾ ಅಂಬಾನಿ. ಇವರಲ್ಲಿ ಆಕಾಶ್ ಅಂಬಾನಿಗೆ ಮದುವೆಯಾಗಿದೆ. ಶ್ಲೋಕಾ ಮೆಹ್ತಾ ಅನ್ನೋರನ್ನ ಮದುವೆಯಾಗಿದ್ದಾರೆ. ಆಕೆಯು ಕೋಟ್ಯಾಧಿಪತಿ ಕುಟುಂಬದಿಂದ ಬಂದ ಹುಡುಗಿ. ಇನ್ನು ಮಗಳು ಇಶಾ ಅಂಬಾನಿಯು ಅಷ್ಟೇ, ಆನಂದ್ ಪಿರಮಾಳ್ ಅನ್ನೋರನ್ನ ಮದುವೆಯಾಗಿದ್ದಾರೆ. ಆತನು ಕೋಟ್ಯಾಧಿಪತಿ. ಆದರೆ ಇವರ್ ಯಾರ ಬಗ್ಗೆಯೂ ಇಲ್ಲದ ಕಥೆ ಅನಂತ್ ಅಂಬಾನಿ ಬಗ್ಗೆ ಕೇಳಿದ್ದಾದರೂ ಏಕೆ ಅನ್ನೋದಕ್ಕೆ ಉತ್ತರ ಆತ ಡುಮ್ಮ ಅನ್ನೋದಷ್ಟೇ. ಅನಂತ್ ಅಂಬಾನಿಯು ದಡೂತಿ ದೇಹದವನು, ಆದರೆ ಆತ ಮದುವೆಯಾಗುತ್ತಿರೋ ರಾಧಿಕಾ ಮರ್ಚೆಂಟ್ ಸಪೂರ ಸುಂದರಿ. ದುಡ್ಡಿದ್ರೆ ಸಾಕನ್ರಿ ಅನ್ನೋರೆಷ್ಟು ಮಂದಿನೋ. ಆದರೆ ನಿಮಗ್ ಗೊತ್ತಾ, ಅನಂತ್ ಮತ್ತು ರಾಧಿಕಾ ಮರ್ಚೆಂಟ್ ಅವರದ್ದು ಲವ್ ಮ್ಯಾರೇಜ್. ರಾಧಿಕಾ ಕೂಡ ನೂರಾರು ಕೋಟಿಗಳ ಒಡೆಯನ ಮುದ್ದಾದ ಮಗಳು. ಎನ್ಕೋರ್ ಹೆಲ್ತ್ ಅನ್ನೋ ಮೆಡಿಸಿನ್ ಕಂಪನಿಯ ವಿರೇನ್ ಮತ್ತು ಶೈಲಾ ಮರ್ಚೆಂಟ್ ಅನ್ನೋ ಕೋಟ್ಯಾಧಿಪತಿ ದಂಪತಿಯ ಚಿಕ್ಕ ಮಗಳು. ಈಕೆಯ ಹೆಸರಿನಲ್ಲಿರೋ ಷೇರುಗಳ ಮೌಲ್ಯವೇ ನೂರಾರು ಕೋಟಿ ಇದೆ. ಹಂಗಾದ್ರೆ ಓದಿಲ್ಲ ಅಂತೀರೇನೋ? ನ್ಯೂಯಾರ್ಕ್ ಯೂನಿವರ್ಸಿಟಿಯಲ್ಲಿ ಪೊಲಿಟಿಕಲ್ ಸೈನ್ಸ್ ಮಾಸ್ಟರ್ ಡಿಗ್ರಿ ಪಡೆದಿರೋ ವಿದ್ಯಾವಂತೆ. ಅಪ್ಪ ಕೋಟ್ಯಾಧಿಪತಿಯಾದ್ರೂ ಗೋದ್ರೇಜ್, ಡಾಬರ್ ಕಂಪನಿಗಳಲ್ಲಿ ಕೆಲಸ ಮಾಡಿದ್ದ ಹುಡುಗಿ. ಅಷ್ಟೇ ಅಲ್ಲ, ಭರತನಾಟ್ಯದಲ್ಲಿ ಹೆಸರು ಮಾಡಿರುವ ಈ ರಾಧಿಕಾ ಮರ್ಚೆಂಟ್ ಅನಂತ್ ಅಂಬಾನಿಯನ್ನ ಇಷ್ಟಪಟ್ಟು ಮದುವೆಯಾಗ್ತಿದ್ದಾರೆ. ರಾಧಿಕಾ ಮರ್ಚೆಂಟ್ ಅವರ ಮೊದಲ ಭರತನಾಟ್ಯ ಪ್ರದರ್ಶನ ಮಾಡಿಸಿದ್ದು ಸ್ವತಃ ಆಕೆಯ ಮಾವ ಮುಖೇಶ್ ಅಂಬಾನಿ ಮತ್ತು ಅತ್ತೆ ನೀತಾ ಅಂಬಾನಿ. ರಾಧಿಕಾ ಮತ್ತು ಅನಂತ್ ಇಬ್ರು ಬಾಲ್ಯ ಸ್ನೇಹಿತರು. ಒಂಥರ ಹೇಳ್ಬೇಕಂದ್ರೆ ಇಬ್ಬರದ್ದು ಚೈಲ್ಡ್ಹುಡ್ ಲವ್ ಸ್ಟೋರಿ. ಆದರೆ ಇವರಿಬ್ಬರು ಪರಸ್ಪರ ಪ್ರೀತಿಸಿದ್ದಾರೆ ಅನ್ನೋದು ಮೊದಲು ಗೊತ್ತಾಗಿದ್ದು ನೀತಾ ಅಂಬಾನಿ ಮತ್ತು ಸೋದರಿ ಇಶಾಗೆ. ಆದರೆ ಮುಖೇಶ್ ಅಂಬಾನಿ ಒಪ್ತಾರೋ ಇಲ್ವೋ ಅನ್ನೋ ಭಯ ಮಕ್ಕಳಿಗೆ ಇತ್ತು. ಯಾಕಂದ್ರೆ ಮುಖೇಶ್ ಇವತ್ತಿಗೂ ಶಿಸ್ತು ಪಾಲನೆ ಮಾಡೋದ್ರಲ್ಲಿ ಥೇಟು ತನ್ನ ಅಪ್ಪನಂತೆ. ಮಕ್ಕಳು ಚಿಕ್ಕವರಾಗಿದ್ದಾಗ ಮನೆಯ ವಾಚ್ಮನ್ ಒಬ್ಬರನ್ನ ಏಕವಚನದಲ್ಲಿ ಮಾತನಾಡಿಸಿದ್ದಕ್ಕೆ ಮಕ್ಕಳನ್ನ ಹಿಗ್ಗಾಮುಗ್ಗ ಬೈದಿದ್ದನ್ನ ಇವತ್ತಿಗೂ ಮಕ್ಕಳು ನೆನಪಿಸಿಕೊಳ್ತಾರೆ. ಹೀಗಾಗಿ ಅಪ್ಪನ ಎದುರು ಲವ್ ಸ್ಟೋರಿ ಹೇಳೋಕೆ ಹೆದರ್ತಾ ಇದ್ದ ಅನಂತ್ಗೆ ಗ್ರೀನ್ ಸಿಗ್ನಲ್ ಕೊಟ್ಟಿದ್ದು ನೀತಾ ಅಂಬಾನಿ.
ಇಡೀ ಫ್ಯಾಮಿಲಿ ಈ ಇಬ್ಬರ ಲವ್ ಸ್ಟೋರಿಗೆ ಓಕೆ ಅಂದಮೇಲೆ ಇಬ್ಬರು ಸೋಷಿಯಲ್ ಮೀಡಿಯಾದಲ್ಲಿ ಒಟ್ಟಿಗೆ ಇರೋ ಫೋಟೋ ಹಾಕೊಂಡಿದ್ದು. ಇಷ್ಟೆಲ್ಲದರ ಮಧ್ಯೆ ಅನಂತ್ ಅಂಬಾನಿ ಒಂದಷ್ಟು ಕಾಲ ಸ್ಲಿಮ್ ಆಗಿದ್ರು ಗೊತ್ತಿದೆಯಲ್ಲ, ಅದಕ್ಕೆ ಕಾರಣನೇ ಈ ರಾಧಿಕಾ ಮರ್ಚೆಂಟ್. ಆದರೆ ಸ್ಲಿಮ್ ಆದ ನಂತರ ಆರೋಗ್ಯದಲ್ಲಿ ಸಮಸ್ಯೆಗಳು ಕಾಣಿಸಿಕೊಂಡ ಕಾರಣ ನೀನ್ ಹೆಂಗಿದ್ಯೋ ಹಂಗೆ ಇರು, don't worry ಎಂದ ರಾಧಿಕಾ ಮರ್ಚೆಂಟ್ ಮತ್ತೆ ಸರ್ಕಸ್ ಮಾಡಿಸಲಿಲ್ಲವಂತೆ. ಅಂದ ಹಾಗೆ ರಾಧಿಕಾ ಮರ್ಚೆಂಟ್ ಅವರಿಗೆ ಪ್ರಾಣಿಗಳು, ಅದರಲ್ಲೂ ಆನೆಗಳಂದ್ರೆ ಇಷ್ಟ. ಆನೆಗಳು ರಾಧಿಕಾ ಮರ್ಚೆಂಟ್ ಅವರನ್ನ ಧ್ವನಿಯಿಂದಲೇ ಗುರುತಿಸ್ತವೆ ಅನ್ನೋ ಅನಂತ್ ಪ್ರಿಯತಮೆಗೋಸ್ಕರ ಆನೆಗಳ ಸಂರಕ್ಷಣಾ ಅಭಿಯಾನವನ್ನು ನಡೆಸುತ್ತಿದ್ದಾರೆ. ಅನಂತ್ ಮನಸ್ಸು ಮಗುವಿನಂಥದ್ದು, ಅದಕ್ಕೆ ಇಷ್ಟವಾದ ಅನ್ನುವ ರಾಧಿಕಾ ಮರ್ಚೆಂಟ್ ಮಾವನ ಕಂಪನಿಯ ಉಸ್ತುವಾರಿಯನ್ನು ನೋಡಿಕೊಳ್ತಿದ್ದಾರೆ. ಅಂದ ಹಾಗೆ ಈ ಇಬ್ಬರ ಮದುವೆಗೆ ಅಂಬಾನಿ ಸುಮಾರು ಎರಡು ಸಾವಿರ ಕೋಟಿ ಖರ್ಚು ಮಾಡ್ತಿದ್ದಾರೆ ಅನ್ನೋ ಸುದ್ದಿ ಇದೆ. ಲಕ್ಷ ಕೋಟಿ ಸಂಪತ್ತಿನ ಒಡೆಯನ ಮಗನ ಮದುವೆಗೆ ಎರಡು ಸಾವಿರ ಕೋಟಿ ಖರ್ಚು ಅಂದ್ರೆ ಜುಜ್ಬಿ ಅನ್ಬಹುದು.